ಆ ಕಡೆ ಇಸ್ಕೊಂಬಿಡಿ. ಕೊಡಿ ಕೊಡಿ ಕೊಡಿ, ಪರವಾಗಿಲ್ಲ. ಅದೆಲ್ಲ ರಿಪೋರ್ಟ್ ಆಗಿರೋದು, ನೀವು ಸ್ವಲ್ಪ ಕಷ್ಟಪಟ್ಟು ತಗೋಬೇಕಷ್ಟೇ ಅದೆಲ್ಲ. 20, 30, 40 ಪ್ರಾಪರ್ಟಿಗಳು ಇಟ್ಕೊಂಡ್ಬಿಟ್ಟು ಎಲ್ಲ ಒಬ್ಬನೇ ತಿಂತಿರೋದು, ಮಿಕ್ಕಿದ್ದೆಲ್ಲ ನಾವು ಬಿಟ್ಬಿಡೋದು ಅಂದ್ರೆ. This court in the year 1991 has held in such circumstances what should be done. Honorable Justice Navadagi ಸಾಹೇಬ್ರ ಜಜ್ಮೆಂಟ್ ಇದು. This I applied in almost all partition suits where I appeared for the parties. See this judgment. Alex Begum ಅಂದ್ಬಿಟ್ಟು. It's reported in short notes, 1992 short notes 1. ILR 1992 short notes 1. And this is the judgment we got it. ಅಲ್ಲಿ ಹೇಳ್ತಾರೆ, ಯಾವ್ದಕ್ಕಿಲ್ವೋ ಅದನ್ನ ಇಮಿಡಿಯೇಟ್ಲಿ ಅವ್ರು ಕೊಟ್ಬಿಡಿ, ಅದನ್ನ ಅರ್ಧನ ಅವ್ರದ್ದು ಕಾಲೋ ಭಾಗನೋ ಏನಿರುತ್ತೋ ಒಪ್ಕೊಂಡಿರೋ ಭಾಗನ ಕೊಟ್ಬಿಡಿ ಅಂತ. ಅಲ್ಲಿಗೆ ಅರ್ಧ ಸೂಟ್ ಸೆಟ್ಲ್ ಆಗೋಗುತ್ತೆ. ಆ ಕಡೆ ಇಸ್ಕೊಂಬಿಡಿ. ಕೊಡಿ ಕೊಡಿ ಕೊಡಿ, ಪರವಾಗಿಲ್ಲ. ಅದೆಲ್ಲ ರಿಪೋರ್ಟ್ ಆಗಿರೋದು, ನೀವು ಸ್ವಲ್ಪ ಕಷ್ಟಪಟ್ಟು ತಗೋಬೇಕಷ್ಟೇ ಅದೆಲ್ಲ. 91 ಅದು, 1991 ಜಜ್ಮೆಂಟ್ ಅದು. See, two points will be there in whenever you apply for receiver. It must be just and convenient and property must be in medio ಅಂತ. These are the two requirements. Property must be in medio and it is just and convenient to appoint a receiver. So ಇದ್ರಲ್ಲಿ ರಿಸೀವರ್ ಬೇಡ, ಕೋರ್ಟ್ಗೆ ರೆಂಟ್ ಡೆಪಾಸಿಟ್ ಮಾಡಿ ಅಂತ ಆರ್ಡರ್ ಮಾಡಿದ್ರೆ ಸಾಕು, ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. Successful party will get it. ನಾಳೆ ದಿನ ಮೀನ್ ಪ್ರಾಫಿಟ್ಸ್ ಅಲ್ಲಿ ಏನು ಸಿಕ್ಕಲ್ಲ, ಅವ್ರಿಗೂ ಕೊಡಿ, ಅವ್ರಿಗೂ ಕೊಡಿ, ಅಲ್ಲಿ ಕೊಡಿ, ಅವ್ರು ಕೇಳ್ತಾ ಇದ್ದಾರೆ, ತಗೊಳ್ಳಿ sir. So that is the one you should keep that in mind. Based on that we got several orders passed and many orders we got it confirmed here. So you should get that, no? ಹೋಗಿ ನಮ್ಗೆ ಮೊದಲು ಕೇಳ್ಕೊಂಡ್ಬಿಡ್ಬೇಕು, ನಮ್ಗೆ ಇಷ್ಟು ಕೊಡಿ, ನಮ್ಗೆ ಇಷ್ಟು ಕೊಡಿ, ನಮ್ಗೆ ಇಷ್ಟು ಕೊಡಿ ಅಂತ. ಕೊಟ್ಬಿಟ್ರೆ ಅರ್ಧ ಅವನಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಏನೋ ಕಷ್ಟ ಸುಖ ಇರುತ್ತೆ, ಊಟ ತಿಂಡಿಗೆ ಇರೋದಿಲ್ಲ, ಆ ಮಕ್ಕಳನ್ನ ಸರಿಯಾಗಿ ಶಾಲೆಗೆ ಓದ್ಸಕ್ ಆಗೋದಿರೋದಿಲ್ಲ. Many people are suffering, no? ಅವ್ರ ತಂದೆ ಆಸ್ತಿ ಇದೆ, ಅವ್ರ ತಾತನ ಆಸ್ತಿ ಇದೆ, ಎಲ್ಲ ಇದೆ, ಇದ್ರೂನು ಅದು ಕೋರ್ಟ್ನೊಳಗಡೆ in the form of some litigation ಇರುತ್ತೆ. ಅದ್ ಮಾಡಬಾರ್ದು ಇವ್ರೇ, ಅದ್ ಮಾಡಬಾರ್ದು. There is an order of this court. You cannot take any photograph or scanning of the court orders, court papers. No. ಕೈಯಲ್ಲಿ ಬರ್ಕೊಳ್ಳಿ, ಅದಕ್ಕೂ ಸೋಂಬೇರ್ತನ್ವೇ, ಅದು ಫೋಟೋವೇ, ತಪ್ಪದು, it's incorrect. So therefore applying that, these things should be stopped. ಆ ರಿಸೀವರ್ ಎಲ್ಲ ಹಾಕೊಂಡ್ಬಿಟ್ಟು ನಿಮ್ಗೆ ಕೇಳ್ಬೇಕಾಗಿತ್ತು 3 ವರ್ಷದಲ್ಲಿ, ನೀವು ಕೇಳಿಲ್ಲ. ಎಲ್ಡೆಸ್ಟ್ ಪ್ಲೇಂಟಿಫ್ಗೆ ಯಾವತ್ತು 18 ವರ್ಷ ಆಯ್ತು, ಅಲ್ಲಿಂದ 3 ವರ್ಷದಲ್ಲಿ ಕ್ಯಾನ್ಸಲೇಷನ್ ಕೇಳೋದಕ್ಕೆ ರೈಟ್ ಇತ್ತು. Admittedly suit is filed much later.
Much later. To establish prima facie that these properties are available for partition. ಅದಕ್ಕೊಂದು ದಾವಾಕ್ಕೊಂದು ಡಾಕ್ಯುಮೆಂಟ್ ಹಾಕ್ಬೇಕು. ಆರ್ಡರ್ 7 ಅಲ್ಲಿ ಅದನ್ನ ಕಾಂಟೆಂಪ್ಲೇಟ್ ಮಾಡ್ತಾರೆ. ಏನೇನ್ ಡಾಕ್ಯುಮೆಂಟ್ಗಳಿದೆ ಅದನ್ನೆಲ್ಲಾನು ಲಿಸ್ಟ್ ಸಮೇತ ಮಾಡಿ ಹಾಕ್ಬೇಕು. ಏನೂ ಇಲ್ಲ ಇವತ್ತು. ಅದೆಲ್ಲ ನಾವು ಎಲ್ಲ ನೋಡಿದೀವಿ, ಹೇಳಿದೀವಿ, ಮಾಡಿದೀವಿ, ಅದ್ ಬೇರೆ ಪ್ರಶ್ನೆ. ಅದೇ ಕಮರ್ಷಿಯಲ್ ಕೋರ್ಟ್ನವ್ರಿಗೆ ಒಂದು ಟ್ರೀಟ್ಮೆಂಟ್, ಆರ್ಡಿನರಿ ಪೀಪಲ್ ಇನ್ನೊಂದು ಟ್ರೀಟ್ಮೆಂಟ್ ಏನು ಇಲ್ಲ, ಅವೆಲ್ಲ ತಪ್ಪು. See, you are all in the same compartments of the different compartments of the same train. You are all reaching the same destination. That does not dispense for the others. Defendant ಹೋದವನು ಹೇಳ್ಬೇಕು, ಇವತ್ತಿನ ದಿವಸಕ್ಕೆ ಕೇಳ್ಬೇಕು. ಆರ್ಡರ್ 6 ಇರೋದೇನಕ್ಕೆ? Order 6 rule 4 rule 5 ಒಂದು application hockey calling for the better particulars. ಇವ್ರು ಅವತ್ತು ಅಲ್ಲೇ ಮಾಡಿದ್ರೆ ಮುಗ್ದೇ ಹೋಗ್ತಾ ಇತ್ತು. The defendant has taken up a plea. Sir, in the year 1959, the property was alienated and the plaintiff, none of the plaintiffs were not even born, or even otherwise, if any one of them had born, they had not challenged this alienation in the year 1959, soon after they attained the majority within 3 years thereof ಅಂತ. Things would have been over. ನಾನು ಬರ್ದಿದ್ದೀನಿ ನೋಡಿ, ಆ ಇವರು ವಿಶ್ವನಾಥ್ ಅವ್ರ ಕೇಸಲ್ಲಿ ಬರ್ದಿದ್ದೀನಿ, ಈಗ ರಿಪೋರ್ಟ್ ಕೇಳಿದ್ದೀನಿ. ಆರ್ಡರ್ 10 ಯುಟಿಲೈಸ್ ಮಾಡ್ಕೋಬೇಕು. ಸಿಟಿ ಇವರು ಸಿಟ್ಟಿಂಗ್ ಜಡ್ಜು ಯಾರು ಇರ್ತಾರೆ, ಟ್ರಯಲ್ ಜಡ್ಜು ಆರ್ಡರ್ 10 ಯುಟಿಲೈಸ್ ಮಾಡ್ಕೋಬೇಕು. Party shall also file an application for the admitted ಪೋರ್ಷನ್ಗೆ 12 rule 6 ಅಲ್ಲಿ ಪಾರ್ಷಿಯಲ್ ಡಿಕ್ರಿ ತಗೋಬೇಕು. ಪಾರ್ಟಿಷನ್ ಸೂಟ್ ಅಲ್ಲಿ 10, 12, 14, 15 ಪ್ರಾಪರ್ಟಿಗಳಿದ್ದಾಗ ಯಾವ್ದೋ ಎರಡೋ ಮೂರೋ ಪ್ರಾಪರ್ಟಿಗೆ ಸಂಬಂಧಪಟ್ಟಾಗ ಸೆಲ್ಫ್ ಅಕ್ವಿಷನ್ ಅಂತ ಇರುತ್ತೆ, ಅಥವಾ ಒಂದೋ ಎರಡೋ ಪ್ರಾಪರ್ಟಿಗೆ ಸಂಬಂಧಪಟ್ಟಾಗೆ ನನ್ ಸೆಲ್ಫ್ ಅರ್ನಿಂಗು ಒಂದೆರಡು ವಿಲ್ಲಲ್ಲಿ ಬಂದಿದೆ ಅಂತಲೋ ಮತ್ತೊಂದೋ ಮತ್ತೊಂದೋ ಹೇಳಿರ್ತಾರೆ, ಅಥವಾ ತಂದೆ ತಾಯಿ ಇಬ್ಬರದ್ದು ಸೇರ್ಸಿ ಪ್ರಾಪರ್ಟಿ ಮಾಡ್ಬಿಟ್ಟಿರ್ತಾರೆ, ಇಂಥವೆಲ್ಲ ಇರುತ್ತೆ. ಅದನ್ನ ಬೈಫರ್ಕೇಟ್ ಮಾಡ್ಬಿಡಿ, ಯಾವ್ದು ಮಿಕ್ಕಿದ ಅಡ್ಮಿಷನ್ ಇದೆಯೋ ಅದನ್ನ ತಗೊಂಡ್ಬಿಡಿ, ಅದ್ರ ಮೇಲೆ ಡಿಕ್ರಿ ಕೊಟ್ಬಿಡಿ. ಇವಾಗ ಅವ್ರು ಬಂತು, ನಾಳೆಗೆ ಹಾಕಿದ್ದೀನಿ ಆ ಮ್ಯಾಟರ್ನಲ್ಲಿ, ನಾಳೆಗೋ ಸೋಮವಾರಕ್ಕೋ ಹಾಕಿದ್ದೀನಿ ರೆಂಟ್ಸ್ ಅಂತ. Matter will be over by that. See, ಒಬ್ಬ ಅಣ್ಣನೋ ತಮ್ಮನೋ ಒಂದು ಕಾಂಪ್ಲೆಕ್ಸು 12 ಅಂಗಡಿ, ಅದರದ್ದು ರೆಂಟು ಗಿಂಟು ಎಲ್ಲಾ ತಿಂತಾ ಇರ್ತಾನೆ. ಇನ್ ಮಿಕ್ದವರೆಲ್ಲಾರನ್ನ ಭಿಕ್ಷೆ ಬೇಡ್ತಿರ್ತಾರೆ. ಅವ್ರ ಅಪ್ಪನ ಮಗ ಅಲ್ಲೇನೋನು? Is not entitled for that. Precise purpose of having order 40 is that. ಇಲ್ಲೇ ಕೊಟ್ಟಿದ್ದೀನಿ ಜಜ್ಮೆಂಟ್, ಇಲ್ಲಿ ಇಟ್ಟಿದ್ದೀನಿ, ತರಿಸಿದ್ದೀನಿ, ಅದು ಕೊಡೋದು ನಾವಡಿಗೆ ಸಾಹೇಬ್ ಜಜ್ಮೆಂಟ್.
ಶಾರ್ಟ್ ನೋಟ್ಸ್ ಅಲ್ಲಿ ಇತ್ತು, ಫುಲ್ ಜಜ್ಮೆಂಟ್ ತೆಗ್ಸಿಟ್ಟಿದ್ದೀನಿ. That should be applied in each and every case. The civil litigation will automatically, the magnitude of the suit reduces. Compass gets very less. So ಅವಾಗ ಏನಾಗುತ್ತೆ, ಜಡ್ಜ್ಗೆ ಬೇರೆ ಕೆಲಸ ಮಾಡೋದಕ್ಕೆ ವ್ಯವಧಾನ ಆಗುತ್ತೆ. ಅಲ್ಲೇನ್ ಹೇಳ್ತಾರೆ ಗೊತ್ತಾ, ದೊಡ್ಡಣ್ಣನೋ ದೊಡ್ಡ ಅಕ್ಕನೋ ಯಾರಿಗೆ ಒನ್ ಆಫ್ the siblings ಯಾರು ಇರ್ತಾರೆ ಅವ್ರಿಗೆ ಫಸ್ಟ್ ಮೆಜಾರಿಟಿ ಬಂದಾಗ 3 ವರ್ಷದಲ್ಲಿ ಹಾಕ್ಬೇಕು ಅಂತ. ಅಂದ್ರೆ ಅವರು ಮಿಕ್ತವ್ರನ್ನ ಪ್ರೊಟೆಕ್ಟ್ ಮಾಡ್ತಾರೆ ಅಂತ. ಅಕಸ್ಮಾತ್ ಅವ್ರು ಯಾರು ಹಾಕಿಲ್ದೆ ಹೋದ್ರೆ ನೀವು ಅವ್ರನ್ನ ಡಿಫೆಂಡೆಂಟ್ ಮಾಡಿ ನಿಮ್ಗೆ ಮೆಜಾರಿಟಿಗೆ ಬಂದ್ 3 ವರ್ಷದಲ್ಲಿ ಹಾಕ್ಬೇಕು. ಈ ತರ ಇವರೆಲ್ಲ ಇದ್ರು, ಅವರು ಕೂಡ ಯಾರು ನನ್ನನ್ನ ಇಂಟ್ರೆಸ್ಟ್ ಅನ್ನು ಪ್ರೊಟೆಕ್ಟ್ ಮಾಡ್ಲಿಲ್ಲ. Then the court would go to the extent of saying, if you are a minor then filing a suit ಅಂತಂದ್ರೆ, ಯಾರಿಗೆ ಯಾರಿಲ್ಲವೋ ಅವರಿಗೆ ಭಗವಂತ ಇದ್ದಾನೆ ಅಂತ, ಅನಾಥೋ ದೈವ ರಕ್ಷಕ ಅಂತ. ಈಗ ಕಲಿಯುಗ ನೋಡಿ, ವಿಷ್ಣುನೋ ಈಶ್ವರನೋ ಬ್ರಹ್ಮನೋ ಯಾರು ಬಂದಿಲ್ಲಿ ಅವತಾರ ತಗೊಂಡು ರಕ್ಷಣೆ ಮಾಡಕ್ಕಾಗಲ್ವಲ್ಲ. ಹಾಗಾಗಿ ಅಲ್ಲಿ CPC ನಲ್ಲಿ ಕೊಟ್ಟಿರೋದು ಆರ್ಡರ್ 32 ನ ಕೋರ್ಟ್ ಗಾರ್ಡಿಯನ್ ಅಂತ. And court will be appointing the guardian free of cost, and some advocate will be appointed for the interest to protect the interest of the minor. ಇಷ್ಟೆಲ್ಲ CPC ನ 1908ರಲ್ಲೇ ಮಾಡಿದ್ರೆ ನಾವು ಉಪಯೋಗ ಮಾಡ್ಕೊಳ್ದರೆ ಏನ್ ಮಾಡೋದು? ಬೇರೆ ಮಿನಿಮಮ್ ಪ್ಲೀಡಿಂಗ್ಸ್ ಬೇಕಲ್ಲ ಅಂಡ್ ಡಾಕ್ಯುಮೆಂಟ್ಸ್ ಬೇಕಲ್ಲ. These are the properties available for partition ಅಂತ. ಏನಿಲ್ಲ, ಬಾಲ್ಡ್ ಪ್ಲೇಂಟು ನಾನು ನೋಡಿದೆ, ಅದಕ್ಕೆ ತೆಗ್ಸಿ ಅಲಿಗೇಷನ್ಸ್ ಏನಾರು ಇದೆಯಾ ಅಂತ. Bald plaint. All right, at request of both ಆಯ್ತಲ್ಲ, 12-12 ಮಾಡಿ ಬಿಟ್ಬಿಡಿ ಅದನ್ನ. ನಿಮ್ಮ ಅಪೀಲ್ ನಲ್ಲಿ ಮಾಡೋಣ, ನಿಮ್ಮ ಅಪೀಲ್ ನಲ್ಲಿ ಮಾಡೋಣ. ಸಿ ಶೆಡ್ಯೂಲ್ ಪ್ರಾಪರ್ಟಿಗೆ ಬೇಕಾದ್ರೆ ಅಡ್ಮಿಟ್ ಮಾಡಿ ಎನ್ಕ್ವೈರಿ ಮಾಡೋಣ. ಅವ್ರು ಯಾಕೆ ಕಾಯ್ಬೇಕು ನಿಮ್ ತನಕ? Correct sir, he wants to have a second look over that, will consider it. So far as this man is concerned, he has purchased in the year 1959. That is not the case with C schedule property, no? No, therefore it may be there. ಯಾಕೆ ಅಂತ ಹೇಳ್ತೀನಿ ಕೇಳಿ. What is the scope of preliminary decree? What is scope of preliminary decree? Declaring shares ಅಷ್ಟೇ. ಆ ಪ್ರಾಪರ್ಟಿ ನಿಮ್ಗೆನೆ ಕೇಳಿದ್ರೆ ಅಂತ ಕೇಳುವಂತ ಸ್ಕೋಪ್ ಎಲ್ಲಿದೆ? Final decree. ಆವಾಗ ನಿಮ್ದು ಪ್ಲೀ ಇರ್ಬೇಕಲ್ಲಿ. ಫೈನಲ್ ಡಿಕ್ರಿಗೆ ಹಾಕ್ದಾಗ, ವೆಯ್ಟ್, ಫೈನಲ್ ಡಿಕ್ರಿಗೆ ಹಾಕಿದಾಗ ನೀವೇನ್ ಕೇಳ್ಬೇಕು ಅಂದ್ರೆ, ಸ್ವಾಮಿ ಗೊತ್ತಿದ್ದೋ ಗೊತ್ತಿಲ್ದಲ್ನೇನೋ ಮತ್ತೊಂದೋ ಮಗ್ದೊಂದೋ ನಾವು ಕೊಂಡ್ಕೊಂಡ್ಬಿಟ್ಟಿದೀವಿ, ಈ ನಮ್ಗೆ ಯಾರು ಕೊಂಡ್ ಮಾರಿದ್ರು ಅವ್ರಿಗೆ ಈ ಪ್ರಾಪರ್ಟಿನ ಅಲಾಟ್ ಮಾಡಿ ಈಕ್ವಿಟಬಲ್ ಪಾರ್ಟಿಷನ್ ಆಗುವಾಗ, so that I retain And in the event that share is lesser than or more than that, I am prepared to pay in terms of the money, cash owaltine. There was a question asked for the district judges examination, what is meant by cash owaltine? Nobody has answered.